ಪೊನ್ನಂಪೇಟೆ ತಾಲೂಕು ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಪೊನ್ನಂಪೇಟೆಯಿಂದ ಗೋಣಿಕೊಪ್ಪಕ್ಕೆ ನಡೆದ ವಾಹನ ಜಾಥಾದಲ್ಲಿ ನಾಲ್ಕು ನೂರಕ್ಕೂ ಹೆಚ್ಚು ವಾಹನಗಳ ಮೂಲಕ ಅಖಂಡ ಭಾರತ ಸಂಕಲ್ಪ ಸಂದೇಶ ಸಾರಲಾಯಿತು. ಪೊನ್ನಂಪೇಟೆ ಕೊಡವ ಸಮಾಜದಿಂದ ಆರಂಭಗೊಂಡ ಜಾಥಾದಲ್ಲಿ ದ್ವಿಚಕ್ರ ಮತ್ತು ನಾಲ್ಕು ಚಕ್ರದ ವಾಹನಗಳು ಪಾಲ್ಗೊಂಡವು. ಗೋಣಿಕೊಪ್ಪ ಬೈಪಾಸ್ ಮೂಲಕ ಆಗಮಿಸಿ ಉಮಾಮಹೇಶ್ವರಿ ದೇವಸ್ಥಾನ ವೃತ್ತದಿಂದ ಮುಖ್ಯ ರಸ್ತೆಯಲ್ಲಿ ಸಾಗಿ ಬಂತು. ನಂತರ ಹರಿಶ್ಚಂದ್ರಪುರದಲ್ಲಿರುವ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆವರಣದಲ್ಲಿ ಜಾಥಾಕ್ಕೆ ತೆರೆ ಎಳೆಯಲಾಯಿತು. ಕೇಸರಿ ಧ್ವಜದೊಂದಿಗೆ ವಾಹನಗಳು ರಾರಾಜಿಸಿದವು. ಜಾಥಾ ಹಿನ್ನೆಲೆ ತಿತಿಮತಿ, ಹಾತೂರು, ಪಾಲಿಬೆಟ್ಟ, ಪೊನ್ನಂಪೇಟೆ ರಸ್ತೆಯಿಂದ ಬರುವ ವಾಹನಗಳನ್ನು ಸ್ಥಗಿತಗೊಳಿಸಲಾಗಿತ್ತು. ಇದರಿಂದಾಗಿ ಈ ಭಾಗದಲ್ಲಿ ವಾಹನಗಳು ಸಾಲು ಸಾಲಾಗಿ ನಿಂತಿದ್ದವು. ಪೊಲೀಸ್ ಇಲಾಖೆ ಪಟ್ಟಣದಲ್ಲಿ ವಾಹನ ದಟ್ಟಣೆಯಾಗದಂತೆ ಮುಂಜಾಗ್ರತಾ ಕ್ರಮ ಕೈಗೊಂಡಿತ್ತು. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಸಭಾಂಗಣದಲ್ಲಿ ಸಭಾ ಕಾರ್ಯಕ್ರಮ ನಡೆಯಿತು. ದಿಕ್ಸೂಚಿ ಭಾಷಣಕಾರರಾಗಿ ವಿಎಚ್ಪಿ ನಿಕಟಪೂರ್ವ ಪ್ರಾಂತ ಗೋರಕ್ಷಕ ಪ್ರಮುಖ್ ಮುರಳೀಕೃಷ್ಣ ಹಸನ್ ತಡ್ಕ ಮಾತನಾಡಿದರು.
ಭಾರತ್ ಮಾತಾ ಕಿ ವಂದೇ.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಈ ಸಮಾಜಕ್ಕೋಸ್ಕರ ಒಂದಷ್ಟು ಕೆಲಸವನ್ನ ಮಾಡ್ತೀವಿ, ಈ ರಾಷ್ಟ್ರದ ಕಾರ್ಯದಲ್ಲಿ ಒಂದಷ್ಟು ತೊಡಗಿಸಿಕೊಳ್ತೀವಿ, ಧರ್ಮ ರಕ್ಷಣೆಯ ಕಾರ್ಯದಲ್ಲಿ ತೊಡಗಿಸಿಕೊಳ್ತೀವಿ ಅಂತ ಸಂಕಲ್ಪ ಮಾಡಿ ಬಂದಿರತಕ್ಕಂಥ ನನ್ನೆಲ್ಲ ಹಿಂದೂ ವೀರ ಕಾರ್ಯಕರ್ತ ಬಂಧುಗಳೇ, ನಾವೆಲ್ಲ ತಾಯಿ ಭಾರತಿಯನ್ನ ಆಗಾಗ ಆಗಾಗ ನೆನಪಿಸಿಕೊಳ್ಳುವಂತ ಅವಶ್ಯಕತೆ ಇರತ್ತೆ ಅಂತ ನನಗೆ ಅನ್ನಿಸುತ್ತೆ. ಯಾಕೆ ಅಂತ ಕೇಳಿದ್ರೆ, ನಿನ್ನೆ ಮೊನ್ನೆಯ ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಹಿಂದೂಗಳ ಪರಿಸ್ಥಿತಿಯನ್ನ ಒಮ್ಮೆ ಗಮನಿಸಿ ನೋಡಿದಾಗ ಜಗತ್ತಿನಲ್ಲಿರ್ತಕ್ಕಂಥ ಹಿಂದೂಗಳಿಗೆ ಹಿಂದೂಗಳದ್ದೇ ಆಗಿರ್ತಕ್ಕಂಥ ಒಂದು ನೆಲ ಅಂತ ಜಗತ್ತಿನಲ್ಲಿ ಯಾವುದಾದ್ರೂ ಇದ್ರೆ ಅದು ಭಾರತ. ಜಗತ್ತಿನಲ್ಲಿರ್ತಕ್ಕಂಥ ಹಿಂದೂಗಳಿಗೆ ಅತ್ಯಂತ ನೆಮ್ಮದಿಯ ರಾಷ್ಟ್ರ ಯಾವುದು? ಶಾಂತಿಯನ್ನು ಕಲಿಸುವಂತಹ ರಾಷ್ಟ್ರ ಯಾವುದು? ಅಂತಹ ರಾಷ್ಟ್ರ ಇದ್ರೆ ಅದು ಭಾರತ. ಅದಕ್ಕೋಸ್ಕರ ಆ ಭಾರತ ಮಾತೆಯನ್ನು ನಾವಾಗಾಗ ನೆನಪಿಸಿಕೊಳ್ಳುವಂಥದ್ದು ಎರಡು ಉದ್ದೇಶಗಳಿಗೋಸ್ಕರ ಅಂತ ನಾನು ಯಾವತ್ತೂ ಸ್ಪಷ್ಟವಾಗಿ ಹೇಳ್ತಾ ಇರ್ತೀನಿ. ಒಂದು, ಈಗಾಗಲೇ ಪ್ರಾರ್ಥನೆ ಮಾಡುವಾಗ ಕೊನೆಯಲ್ಲಿ ಹೇಳಿರ್ತಕ್ಕಂಥದ್ದು ಓಂ ಶಾಂತಿ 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 ಅಂತ. ಜಗತ್ತಿನಲ್ಲಿ ಎಲ್ಲಿ ಬೇಕಾದ್ರೂ ಹೋಗಿ ನೋಡಿ, ಶಾಂತಿಯ ಉಪದೇಶವನ್ನ ಮಾಡಿರ್ತಕ್ಕಂಥ ಏಕೈಕ ಧರ್ಮ, ಶಾಂತಿಯನ್ನು ಸಾರಿ ಹೇಳಿರ್ತಕ್ಕಂಥ ಜಗತ್ತಿನ ಏಕೈಕ ರಾಷ್ಟ್ರ ಅದು ಭಾರತ.
ನಿವೃತ್ತ Black Cat commando captain Mallengada M Poonacha, R S S ಸಂಘ ಚಾಲಕ್ ಚಕ್ಕೇರ ಮನು ಕಾವೇರಪ್ಪ, ಹಿಂದೂ ಜಾಗರಣ ವೇದಿಕೆ ಜಿಲ್ಲಾ ಸಹ ಪ್ರಮುಖ್ ಅಲ್ಲುಮಾಡ ಶರತ್ ಪೆಂಬಯ್ಯ, ತಾಲೂಕು ಸಂಯೋಜಕ್ ಸುಳ್ಳಿಮಾಡ ಪಿ ಸಂಪತ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ಅಶೋಕ ಚಕ್ರ ನೀವು ನೋಡಿರ್ಬೋದು.
ಆ ಅಶೋಕ ಚ ಚಕ್ರ ಅವನು ಮಾಡಿದ್ದು ಹಿಂದೂಗೋಸ್ಕರ, ಹಿಂದುತ್ವಗೋಸ್ಕರ, ಹಿಂದೂ ಸಂಘಟನೆಗೋಸ್ಕರ ಅವನು ಅಶೋಕ ಚಕ್ರ ಮಾಡಿದ್ದು. ಈಗಲೂ ನಮ್ಮ ರಾಷ್ಟ್ರೀಯ ಧ್ವಜ ನೋಡಿ, ಮಧ್ಯದಲ್ಲಿ ಒಂದು ಚಕ್ರ ಇರುತ್ತೆ. ನಮ್ಮ ತ್ರಿವರ್ಣ ಧ್ವಜ ಧ್ವಜದ ಧ್ವಜದ ಮಧ್ಯದಲ್ಲಿ ಒಂದು ಚಕ್ರ ಇರುತ್ತೆ. ಅದರಲ್ಲಿ ಒಂದು ಚಕ್ರದಲ್ಲಿ ಇಪ್ಪತ್ನಾಲ್ಕು ಗೆರೆ ಉಂಟು. ಈ ಇಪ್ಪತ್ತ ನಾಲ್ಕು ಗೆರೆಗೆ ಒಂದೊಂದು ಅರ್ಥವನ್ನು ನಮ್ಮ ಆಗಿನ ಕಾಲದ ಅಶೋಕ್ ಸಾಮ್ರಾಟ ಕೊಟ್ಟಿದ್ದ. ಇಪ್ಪತ್ನಾಲ್ಕು ಗೆರೆಗೆ ಒಂದು, ಒಂದಕ್ಕೆ ಈ ಥರ ಉಂಟು. ಎಲ್ಲ ಹೇಳೋಲ್ಲ. ಒಂದು ಆರೋಗ್ಯ ಒಂದು ಹೇಳುತ್ತೆ, ಶಾಂತಿ ಹೇಳುತ್ತೆ, ಒಂದು ಹೇಳುತ್ತೆ ತ್ಯಾಗ ಹೇಳುತ್ತೆ, ಇನ್ನೊಂದು ಲೈನ್ ಹೇಳುತ್ತೆ ಸೇವೆ ಅಂತ ಹೇಳುತ್ತೆ, ಇನ್ನೊಂದು ಲೈನ್ ಹೇಳುತ್ತೆ ಪ್ರೇಮ ಅಂತ ಹೇಳುತ್ತೆ, ಒಂದು ಶೀಲ, ಒಂದು ಕ್ಷಮೆ, ಬಾಂಧವ್ಯ, ನೆಮ್ಮದಿ, ಕಲ್ಯಾಣ, ಅಧಿಕಾರ, ಸುರಕ್ಷತೆ, ನ್ಯಾಯ, ನೀತಿ, ಅರ್ಥ, ಸಮಾನತೆ, ವ್ಯವಸ್ಥೆ ಎಲ್ಲ ಹೇಳುತ್ತೆ. ಇದರಲ್ಲಿ ಒಂದು ಪದ ಆದರೂ ಈ ಒಂದು ಅನ್ಯಾಯಕ ಪದ ಇಲ್ಲ ಇದರಲ್ಲಿ. ಇಪ್ಪತ್ತ ನಾಲ್ಕು ಪದ ಬಳಸಿದ್ದು ಇದು ಸತ್ಯದ ಪದ, ನಮಗೆ ಯೂಸ್ ಆಗುವಂಥ ಪದ. ಇದರಲ್ಲಿ ಮೋಸ ಪದವನ್ನು ಯಾವತ್ತೂ ಬಳಸಿಲ್ಲ. ಅದಕ್ಕೋಸ್ಕರ ಇವತ್ತಿನೂ ಸಹ ನಮ್ಮ ಧ್ವಜದ ಮಧ್ಯೆ ಆ ಚಕ್ರ ಒಂದು ನೀವು ನೋಡಿ, ಚಕ್ರ ಇವತ್ತು ತಿರುಗುತ್ತಾ ಇರುತ್ತೆ ನಮ್ಮ ನ್ಯಾಷನಲ್ ಫ್ಲಾಗ್ ಮಧ್ಯೆ.